Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಬಿಹಾರದಲ್ಲಿ Congress ಮತ್ತು ಅದರ ಮೈತ್ರಿಕೂಟದವರು ಮಕಾಡೆ ಮಲಗಿದ್ದಾರೆ. ಹಾಗಾಗಿ ಕರ್ನಾಟಕದ Congress ಸರ್ಕಾರದಲ್ಲಿ ಸಿಎಂ ಆಗಿರುವ ಹಿಂದುಳಿದ ವರ್ಗದ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಸೇಫ್ ಆಗಿದೆ ಅಂತ ಚರ್ಚೆಗಳು ಶುರುವಾಗಿದೆ. ಬಿಹಾರದ ಫಲಿತಾಂಶ ನೋಡಿ ಸಿದ್ದರಾಮಯ್ಯನವರು ಹಾಲು ಕುಡಿದಷ್ಟೇ ಸಂತೋಷಗೊಂಡಿದ್ದಾರೆ ಅಂತ ವಿಪಕ್ಷ ನಾಯಕರು ಇವತ್ತು ವ್ಯಂಗ್ಯ ಮಾಡಿದ್ದಾರೆ. ಅವರ ಈ ವ್ಯಂಗ್ಯ ಏನಿದೆಯೋ ಅದು ಬರೀ ವ್ಯಂಗ್ಯ ಮಾತ್ರ ಅಲ್ಲ, ಆ ವ್ಯಂಗ್ಯದಲ್ಲೂ ಸ್ವಲ್ಪ ವಾಸ್ತವಾಂಶವೂ ಕೂಡ ಇದೆ. ಬಿಹಾರದ ಜನರು ಇಬ್ಬರು ಒಬಿಸಿ ನಾಯಕರಿಗೆ ಜೈ ಹೇಳಿದ್ದಾರೆ. ಒಬಿಸಿ ಜನಾಂಗದ ನಿತೀಶ್ ಕುಮಾರ್ ಮತ್ತು ಒಬಿಸಿ ಸಮುದಾಯದ ಮೋದಿ ಜೋಡಿಗೆ ಬಿಹಾರದ ಜನರು ಸಾಮೂಹಿಕವಾಗಿ ಬೆಂಬಲ ನೀಡಿದ್ದಾರೆ. ಸದ್ಯದ ರಾಜಕೀಯ ಸ್ಥಿತಿ ಹೀಗಿರ್ಬೇಕಾದ್ರೆ ಕರ್ನಾಟಕದ ಬಲಾಢ್ಯ ಒಬಿಸಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡಲು Congress ಮನಸ್ಸು ಮಾಡಬಹುದಾ? ಖಂಡಿತ ಮಾಡಲ್ಲ ಅಂತ ಅನ್ಸುತ್ತೆ. ಒಂದು ವೇಳೆ ಬದಲಾವಣೆಗೆ ಕೈ ಹಾಕಿದ್ರೆ ಅದು Congress ಗೆ ಬ್ಯಾಕ್ ಫೈರ್ ಆಗ್ಬೋದು. ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದ ನಾಯಕರಿಗೆ ಬೆಂಬಲ ವ್ಯಕ್ತವಾಗ್ತಾ ಇರುವಾಗ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ನಾಯಕರನ್ನ ಬದಲಾವಣೆ ಮಾಡುವುದು ಪ್ರಶ್ನೆಗೊಳಪಡುತ್ತೆ. ಹಿಂದುಳಿದ ವರ್ಗದ ಪ್ರತಿರೋಧವನ್ನ ಎದುರಿಸಬೇಕಾಗಬಹುದು. ಆದ್ರಿಂದ ಕರ್ನಾಟಕ Congress ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಬಹುದು. ಪರಿಣಾಮ ಅಧಿಕಾರದಲ್ಲಿರುವ ಒಂದು ದೊಡ್ಡ ರಾಜ್ಯದಲ್ಲಿ Congress ಕೈ ಸುಟ್ಟುಕೊಳ್ಬಹುದು. ಯಾವುದೇ ಕಾರಣ ಇಲ್ಲದೆ ಸಿದ್ದರಾಮಯ್ಯರನ್ನ ಯಾಕೆ ಬದಲಾವಣೆ ಮಾಡಬೇಕೆಂಬ ಪ್ರಶ್ನೆಯು ಈಗ ಜೋರಾಗ್ತಾ ಇದೆ. ಸಿದ್ದರಾಮಯ್ಯ ಶಾಸಕರ ವಿಶ್ವಾಸವನ್ನ ಕಳೆದುಕೊಂಡಿಲ್ಲ. ರಾಜ್ಯ Congress ಸರ್ಕಾರದಲ್ಲಿ ಭಿನ್ನಮತವೂ ಇಲ್ಲ. ಸಿದ್ದರಾಮಯ್ಯ ವಿರುದ್ಧ ಭ್ರಷ್ಟಾಚಾರಗಳ ಆರೋಪವೂ ಇಲ್ಲ. ಮೂಡ ಕೇಸ್ ಈಗ ಪರಿಹಾರ ಆಗಿದೆ. ಇನ್ನು ಅವರ ವಿರುದ್ಧ ಸ್ವಜನ ಪಕ್ಷಪಾತದ ಆರೋಪವೂ ಇಲ್ಲ. ಕೊಟ್ಟ ಭರವಸೆಗಳನ್ನ ಈಡೇರಿಸದ ಕಳಂಕವೂ ಇಲ್ಲ. ಗ್ಯಾರಂಟಿ ಯೋಜನೆಗಳನ್ನ ಸಿದ್ದರಾಮಯ್ಯ ಯಶಸ್ವಿಯಾಗಿ ಜಾರಿಗೆ ತಂದಿದ್ದಾರೆ. ಸಿದ್ದರಾಮಯ್ಯರ ಈ ಗ್ಯಾರಂಟಿ ಯೋಜನೆಗಳನ್ನ ಇಡೀ ದೇಶದಲ್ಲಿ ಎಲ್ಲ ಪಕ್ಷಗಳು ಕಾಪಿ ಕೂಡ ಮಾಡಿದೆ. ಕರ್ನಾಟಕದ ಮಾದರಿಯನ್ನ ಅನುಸರಿಸಿ BJP ಯವರು ಮಧ್ಯಪ್ರದೇಶ, ಮಹಾರಾಷ್ಟ್ರ, ಹರಿಯಾಣ ಮತ್ತು ಬಿಹಾರದಲ್ಲಿ ಅಧಿಕಾರ ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆಯು ಕಂಡು ಬರ್ತಾ ಇಲ್ಲ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಯಾಕೆ ಅಧಿಕಾರ ಹಸ್ತಾಂತರ ಆಗ್ಬೇಕು ಎಂಬ ಪ್ರಶ್ನೆ ಸಹಜವಾಗಿ ಕೇಳಿ ಬರ್ತಾ ಇದೆ. ಅಲ್ಲದೆ ಇಡೀ ದೇಶದಲ್ಲಿ Congress ಪಕ್ಷದ ಸಿಎಂ ಅಂತ ಸದ್ಯಕ್ಕೆ ಇರೋದು ಸಿದ್ದರಾಮಯ್ಯನವರು ಒಬ್ಬರೇ. ತೆಲಂಗಾಣ ಮತ್ತು ಹಿಮಾಚಲದಲ್ಲಿರುವುದು ಮೇಲ್ವರ್ಗದ ಮುಖ್ಯಮಂತ್ರಿಗಳು. ನೆಕ್ಸ್ಟ್ ಕೇರಳದಲ್ಲೂ ಗೆದ್ರು ಅಲ್ಲೂ ಮೇಲ್ವರ್ಗದ ಸಿಎಂಎ ಬರ್ತಾರೆ. ಹೀಗಿರುವಾಗ ಒಬಿಸಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡುವ ಅಗತ್ಯ ಏನಿದೆ ಅನ್ನೋ ಪ್ರಶ್ನೆ ಇದೆ. ಅದರಲ್ಲೂ ಬಿಹಾರದ ಚುನಾವಣೆಯಲ್ಲಿ ಒಬಿಸಿ ನಾಯಕತ್ವಕ್ಕೆ, ಒಬಿಸಿ ಮುಖ್ಯಮಂತ್ರಿಗೆ ಅಭೂತಪೂರ್ವ ಜನ ಬೆಂಬಲ ಸಿಕ್ಕಿರುವುದರಿಂದ ಕರ್ನಾಟಕದಲ್ಲೂ Congress ಗೆ ಬಲ ಬೇಕಾದರೆ ಹಿಂದುಳಿದ ವರ್ಗದ ಸಿದ್ದರಾಮಯ್ಯರನ್ನೇ ಮುಂದುವರಿಸಿ ಎಂಬ ಚರ್ಚೆಗಳು ಹುಟ್ಟುಕೊಂಡಿದೆ. ನಿತೀಶ್ ಕುಮಾರ್ ಹೇಗೆ ಬಿಹಾರದಲ್ಲಿ ಜನಪ್ರಿಯರು, ಹಾಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕೂಡ ಜನಪ್ರಿಯರು. ಹೇಗೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಪರವಾದ ಮತ ಬ್ಯಾಂಕ್ ಇದೆಯೋ ಅದಕ್ಕಿಂತ ಹೆಚ್ಚಿನ ಮತ ಬ್ಯಾಂಕ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯರ ಬಳಿ ಇದೆ.
ಬಿಹಾರದಲ್ಲಿ ನಿತೀಶ್ ಕುಮಾರ್ ಉತ್ತಮ ಆಡಳಿತ ಕೊಟ್ಟಿದ್ದಾರೋ, ಸಿದ್ದರಾಮಯ್ಯ ಕೂಡ ಹಾಗೆ ಉತ್ತಮ ಆಡಳಿತವನ್ನ ಕೊಟ್ಟಿದ್ದಾರೆ. ನಿತೀಶ್ರಂತೆ ಸಿದ್ದರಾಮಯ್ಯ ಕೂಡ ದಕ್ಷ ಆಡಳಿತ ಎಂಬ ಖ್ಯಾತಿಯನ್ನ ಪಡೆದವರು. ನಿತೀಶ್ ಕುಮಾರ್ ಆಡಳಿತದಲ್ಲಿ ಹಿಡಿತ ಹೊಂದಿದಂತೆ, ನಿಪುಣತೆ ಹೊಂದಿದಂತೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕೂಡ ಹಿಡಿತ ಹೊಂದಿದ್ದಾರೆ. ಅವರಲ್ಲೂ ನೈಪುಣ್ಯತೆ ಇದೆ. ಹಾಗಾಗಿ ಅವರು ದಾಖಲೆಯ ಸಂಖ್ಯೆಯ ಬಜೆಟ್ ಅನ್ನ ಕೊಟ್ಟಿದ್ದಾರೆ. ಹೀಗೆ ಬಿಹಾರದಲ್ಲಿ ನಿತೀಶ್ ಅವರಿಗೆ ಇರುವ ಹಿರಿಮೆಗಳು, ಖ್ಯಾತಿಗಳು, ಪ್ರಸಿದ್ಧಿಗಳು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಗೂ ಇದೆ. ನಿತೀಶ್ ಅವರು ಮಹಿಳೆಯರಿಗೆ ಭಾಗ್ಯಗಳನ್ನ ಕೊಟ್ಟು ಮಹಿಳಾ ಮತದಾರರನ್ನ ಸೆಳೆದಂತೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳು ಮತ್ತು ಭಾಗ್ಯಗಳ ಮೂಲಕ ಮಹಿಳಾ ಮತಗಳನ್ನ ಸೆಳೆಯಬಲ್ಲರು. ಹೀಗೆ ಇಬ್ಬರ ನಡುವೆ ಸಾಮ್ಯತೆ ತುಂಬಾ ಇದೆ. ಅಲ್ಲದೆ ಇಬ್ಬರು ಕೂಡ ಸಮಾಜವಾದಿಗಳು, ಇಬ್ಬರು ಕೂಡ ಗ್ರಾಮೀಣ ಸೊಗಡಿನವರು, ಇಬ್ಬರು ಕೂಡ ತಮ್ಮ ಸ್ವಂತ ಶಕ್ತಿಯಿಂದ ರಾಜಕೀಯದಲ್ಲಿ ಮೇಲೆ ಬಂದವರು, ಇಬ್ಬರು ಕೂಡ ಪ್ರಾಮಾಣಿಕರು ಮತ್ತು ದಕ್ಷರು ಎಂಬ ಖ್ಯಾತಿಯನ್ನ ಪಡೆದವರು, ಇಬ್ಬರು ಕೂಡ ಕಾನೂನು ಸುವ್ಯವಸ್ಥೆಯನ್ನ ನಿಯಂತ್ರಣದಲ್ಲಿಟ್ಟವರು, ಇಬ್ಬರು ಕೂಡ ಕುಟುಂಬ ರಾಜಕಾರಣದಿಂದ ದೂರ ಉಳಿದವರು. ಇಬ್ಬರ ಆಡಳಿತದಲ್ಲೂ ಕುಟುಂಬದವರಾಗ್ಲಿ ಬಾಹ್ಯ ಶಕ್ತಿಗಳಾಗ್ಲಿ ಸರ್ಕಾರದ ಮೇಲೆ ಹಿಡಿತ ಹೊಂದಲು ಸಾಧ್ಯವಾಗಿಲ್ಲ. ಹೀಗೆ ನಿತೀಶ್ ಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ತುಂಬಾ ಸಾಮ್ಯತೆಗಳಿವೆ. ಸಿದ್ದರಾಮಯ್ಯ ಕರ್ನಾಟಕದ ನಿತೀಶ್ ಕುಮಾರ್ ಅಂತ ಹೇಳ್ಬೋದು, ನಿತೀಶ್ ಕುಮಾರ್ ಬಿಹಾರದ ಸಿದ್ದರಾಮಯ್ಯ ಅಂತ ಬೇಕಾದ್ರೂ ಕೂಡ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅವರ ನಡುವೆ ಹೋಲಿಕೆಗಳಿವೆ. ಅದರಿಂದ ನಿತೀಶ್ ಕುಮಾರ್ ಅವರು ಬಿಹಾರದಲ್ಲಿ ಗೆದ್ದಿರೋದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯರ ಕುರ್ಚಿ ಉಳಿಸಿದಂತೆ ಕಾಣ್ತಾ ಇದೆ. ಅಲ್ಲಿ ಒಬಿಸಿ ನಾಯಕ ದಿಗ್ವಿಜಯ ಸಾಧಿಸಿರುವ ಕಾರಣಕ್ಕೆ ಕರ್ನಾಟಕದ ಒಬಿಸಿ ನಾಯಕರನ್ನ ಮುಟ್ಟೋಕೆ Congress ಮನಸ್ಸು ಮಾಡಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಬಿಹಾರ ಫಲಿತಾಂಶ ಏನಿದೆಯೋ ಅದು ಅಲುಗಾಡ್ತಾ ಇದ್ದ ಸಿದ್ದರಾಮಯ್ಯವರ ಸಿಎಂ ಕುರ್ಚಿಯನ್ನೀಗ ಭದ್ರ ಮಾಡಿದೆ ಅಂತ ವಿಶ್ಲೇಷಣೆಗಳನ್ನ ಮಾಡಲಾಗ್ತಾ ಇದೆ. ಒಂದ್ ವೇಳೆ ಬಿಹಾರದಲ್ಲಿ Congress ಪಾಲುದಾರಿಕೆ ಹೊಂದಿರುವ ಮಹಾಗಠಬಂಧನ್ ಏನಾದ್ರೂ ಭರ್ಜರಿಯಾಗಿ ಗೆದ್ದಿದ್ರೆ ಇಲ್ಲಿ ಕರ್ನಾಟಕದಲ್ಲಿ ಬದಲಾವಣೆ ನಿಶ್ಚಿತ ಇರ್ತಿತ್ತೋ ಏನೋ. ಆದ್ರೆ ಬಿಹಾರದಲ್ಲಿ Congress ಪಲ್ಟಿ ಹೊಡೆದು ಅಪ್ಪಚ್ಚಿಯಾಗಿರುವುದರಿಂದ Congress ಹೈಕಮಾಂಡ್ಗೆ ಆಗಿರುವ ಗಾಯದಿಂದ ಹೊರಬರೋಕೆ ಒಂದಷ್ಟು ಸಮಯ ಬೇಕಾಗ್ಬೋದು. ಅದರ ಮಧ್ಯೆ ಮತ್ತೊಂದು ಗಾಯ ಮಾಡೋಕೆ ಹೋಗಲ್ಲ. ಅದರಲ್ಲೂ ಈ ಸಮಯದಲ್ಲಿ ಒಬಿಸಿ ನಾಯಕನ ವಿಚಾರಕ್ಕೆ ಕೈ ಹಾಕೋದು ಹುಲಿಯ ಬೋನಿಗೆ ಕೈ ಹಾಕಿದಂತೆ ಅನ್ನೋ ಅರಿವು Congress ಹೈಕಮಾಂಡ್ಗೆ ಖಂಡಿತ ಇದೆ. ಹೀಗೆ ಹಲವು ಕಾರಣಕ್ಕೆ ಬಿಹಾರದ ಫಲಿತಾಂಶ ನೋಡಿ ಸಿದ್ದರಾಮಯ್ಯನವರು ನಿಟ್ಟುಸಿರು ಬಿಟ್ಟಿರ್ಬೋದು. ಅದರ ಜೊತೆ ಡಿ ಕೆ ಶಿವಕುಮಾರ್ ಅವರು ತಲೆಗೆ ಕೈ ಇಟ್ಟುಕೊಳ್ಳುವಂತೆಯೂ ಆಗಿರ್ಬೋದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.